Hi, hello friends, welcome back to Mr and Mrs Lakshmi Arun vlogs. ಹೇಗಿದ್ದೀರಿ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ಯೂ ವೀಕ್ಸಿಂದ ದಿನಗಳು ತುಂಬಾ ಹೆಕ್ಟಿಕ್ಕಾಗಿ ಹೋಗ್ತಾ ಇದ್ದಾವೆ. ಅಂದರೆ ತುಂಬಾ ಟಯರ್ಡ್ ಆಗಿದ್ದೀವಿ, ಯಾಕಂದರೆ ತುಂಬ ಕೆಲಸಗಳೆಲ್ಲ ಇತ್ತಲ್ವ, ಅದಕ್ಕೋಸ್ಕರ. ಫೈನಲಿ ಈಗ ಟಯರ್ಡ್ನೆಸ್ ಎಲ್ಲ ಕಮ್ಮಿ ಆಗಿ ಸ್ವಲ್ಪ ಸಮಾಧಾನವಾಗಿರುವಂಥ ಸ್ಟೇಜ್ ಬಂದಿದೆ. ಪುರೋಹಿತರು ಮನೆಗೆ ಹೋಗೋದಕ್ಕೆ ಡೇಟು ಕನ್ಫರ್ಮ್ ಮಾಡಿದ್ದಾರೆ. ಸೊ ಇನ್ನೇನು ಮನೆಗೆ ಹೋಗೋ ಅಂಥ ಟೈಮ್ ಬಂದೇ ಬಿಡ್ತು. ಆ್ಯಕ್ಚುಲಿ ನಾವು ಈ ಮನೆಗೆ ಬರೀ ಗಣಪತಿ ಹೋಮ ಮಾಡಿಸಿ ಹಾಲುಕ್ಸಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅಂದರೆ ಆಲ್ರೆಡಿ ಮನೆ ಇತ್ತು ಅಲ್ವಾ, ಮೇಲೆ ನಾವು ಜಸ್ಟು ಆಲ್ಟ್ರೇಷನ್ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಗಣಪತಿ ಹೋಮನು ನವಗ್ರಹ ಪೂಜೆ ಇಟ್ಕೊಂಡಿದ್ದೀವಿ. ಮನೆ ಮಟ್ಟಕ್ಕೆ ಹಾಲು ಉಕ್ಕಿಸ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಪೂಜೆಗೆ ಹೂವು ತರಿಸಿದ್ವಿ. ಮಾರ್ಕೆಟ್ಗೆಲ್ಲ ಹೋಗೋಕ್ಕಾಗಲ್ಲ ಅಲ್ವಾ, ಅದಕ್ಕೇ ನಾವು ಯಾವಾಗಲೂ ಎಲ್ಲ ಫಂಕ್ಷನ್ಗೂ ತರಿಸ್ತೀವಲ್ಲ, ಅವ್ರ ಅಣ್ಣಂಗೆ ಹೇಳಿದ್ವಿ. ಸೊ ಆರ್ಡ್ರ್ ಮಾಡಿದ್ದೆಲ್ಲ ತಂದು ಕೊಟ್ಟಿದ್ದರು. ಅದನ್ನೇ ಅಮ್ಮ ಎಲ್ಲ ಚೆಕ್ ಮಾಡ್ತಾಯಿದ್ರು. ಹೂವುಗಳಂತೂ ತುಂಬ ಫ್ರೆಶ್ ಆಗಿದ್ವು, ವಿಧ ವಿಧವಾಗಿರುವಂಥ ಹಾರಗಳನ್ನ ತಂದಿದ್ರು. ನಮ್ಮ ಚಿಂಟು ಅಂತೂ ಫುಲ್ಲು ಅವ್ನು ಕನ್ಫ್ಯೂಷನಲ್ಲಿದ್ದಾನೆ, ಏನು ಮಾಡ್ತಾಯಿದ್ದಾರೆ, ಎಲ್ಲ ಸಾಮಾನು ತೆಗೆದು ತೆಗೆದು ಇಡ್ತಾಯಿದ್ದಾರೆ. ಆಮೇಲೆ ಪಾತ್ರೆ ಎಲ್ಲ ತೊಳಿತಾ ಇದ್ವಲ್ಲ, ಆವಾಗಲೇ ಅನ್ಕೋತಿದ್ದ ಅವನು ಅನಿಸುತ್ತೆ, ಎಲ್ಲೋದ್ರೂ ಜೊತೆ ಜೊತೆಲೇ ಕೂತ್ಕೊಳ್ಳೋದು, ಜೊತೆ ಜೊತೆಯಲ್ಲೇ ಇರೋದು. ಅವ್ನ ಪಾಪ ತುಂಬ ಕನ್ಫ್ಯೂಷನ್ ಆಗಿಬಿಟ್ಟಿದೆ. ಈ ಮನೆ ಬಿಟ್ಟು ಆ ಮನೆಗೆ ಹೋದಾಗ ಅವ್ನು ಹೆಂಗಿರ್ತಾನೋ ಏನೋ ಅಂತ ನಮಗೆ ಯೋಚನೆ. ಇಲ್ಲಿ ಮನೆ ಒಳಗಡೆನೇ ಇರ್ತಾ ಇದ್ದ ಅವನು, ಅಲ್ಲೋದ್ರೆ ಅವನಿಗೆ ತುಂಬ ಫ್ರೀಯಾಗಿರುತ್ತೆ ಅಂತ ನಮ್ಮ ಭಾವನೆ. ಅದನ್ನೇ ಹೇಳ್ತಾ ಇದ್ವಿ ನಾವು, ನಮಗೆ ಮನೆ ಚಿಕ್ಕದಾದರೂ ಪರವಾಗಿಲ್ಲ, ಇವನಿಗಂತೂ ತುಂಬ ಫ್ರೀಡಮ್ ಸಿಗುತ್ತೆ ಅಂತ. ನಮ್ಮ ಚಿಂಟು ಪುಟ್ಟವನಿರೋವಾಗಿಂದನೂ, ನಾವು ತೊಗೊಂಬಂದಾಗಿಂದನೂ ಮನೆ ಒಳಗಡೆನೇ ಬೆಳೆದಿದ್ದಾನೆ. ಜಸ್ಟು ವಾಕಿಗೆ ಹೋದರೆ ಮಾತ್ರ ಜನಗಳನ್ನ ನೋಡೋದು ಅವನು. ಈ ಫ್ಲ್ಯಾಟ್ ಕಲ್ಚರಿಂದ ಪಾಪ ಪ್ರಾಣಿಗಳಿಗೂ ತುಂಬಾ ಪ್ರಾಬ್ಲಮ್ಮು. ಅದೇ ಹೊರ್ಗಡೆ ಇದ್ದರೆ ಅಡ್ಡಾಡ್ಕೊಂಡು ಜನಗಳನ್ನ ನೋಡಿಕೊಂಡು ಅವರು ಸ್ಟ್ರಾಂಗಾಗಿರ್ತವೆ. ಒಳಗಡೆ ಟೈಲ್ಸಲ್ಲಿ ನಡೆದು ನಡೆದು ಅವನಿಗೆ ಕಾಲು ಕೂಡ ಪ್ರಾಬ್ಲಮ್ ಆಗೋಗಿತ್ತು. ಡಾಕ್ಟರ್ಸು ಜಾಸ್ತಿ ವಾಕ್ ಮಾಡಿಸ್ಬೇಕು ಅಂತ ಹೇಳ್ತಾಯಿದ್ರು. ಸೊ ಆ ಎನ್ವಿರಾನ್ಮೆಂಟಲ್ಲಿ ಇವನು ತುಂಬ ಚೆನ್ನಾಗಿ ಬೆಳೀತಾನೆ ಅಂತ ಅಂದ್ಕೊಂಡಿದ್ದೀವಿ. ಈವನ್ ನಮ್ಮ ಬರ್ಡ್ಸ್ಗೆ ಬರೀ ಕೇಜಲ್ಲಿ ಹಾಕಿ ಹಾಕಿ ಅವ್ರುಗಳಿಗೂ ತುಂಬ ಬೇಜಾರು. ಅವ್ರುಗಳಿಗಂತಲೇ ಒಂದು ಸೆಪ್ರೇಟಾಗಿ ಐವರಿ ಒಂದು ರೆಡಿ ಮಾಡಿಸಿದ್ದೀವಿ. ಸೊ ಬರ್ಡ್ಸು ಕೂಡ ತುಂಬಾ ಫ್ರೀಯಾಗಿರ್ತವೆ ಅಂತ ನಮ್ಮ ಭಾವನೆ. ಸೊ ನಮ್ಮ ಪ್ರಾಣಿನೂ ಆಯಿತು, ನಮ್ಮ ಪಕ್ಷಿನೂ ಆಯಿತು, ಎರಡೂ ಆರಾಮಾಗಿರ್ತವೆ ಅಂತ ಫುಲ್ ಖುಷಿ. ಆ್ಯಕ್ಚುಲಿ ನಾಳೆ ಪೂಜೆ ಇದೆ ಅಲ್ವಾ, ಅದಕ್ಕೋಸ್ಕರ ನಮ್ಮ ಚಿಂಟುಗೂ ಸ್ನಾನ ಮಾಡಿಸಿಸ್ಬಿಡ್ತಾ ಇದ್ದೀನಿ. ಯಾಕೆಂದರೆ ಬೆಳಗ್ಗೆನೇ ಪೂಜೆ ಇದೆ.
5 ಗಂಟೆಗೆಲ್ಲ ಪೂಜೆಗೆ ರೆಡಿಯಾಗಿ ನಾವು ಹೋಗಿರಬೇಕು. ಸೊ ಅಷ್ಟೊತ್ತಿಗೆ ಇವನಿಗೆ ಸ್ನಾನ ಮಾಡಿಸೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸೊ ಇವತ್ತೇ ಸ್ನಾನ ಮಾಡಿಸಿಸ್ಬಿಟ್ಟೆ. ಅವ್ನು ಸ್ನಾನ ಮಾಡಿಸೋವಾಗ ತುಂಬ ಮುದ್ದಾಗಿ ನಿಂತ್ಕೊಂಡಿರ್ತಾನೆ. ಅವನ ಜೊತೆ ಆಟ ಆಡಿಕೊಂಡು ಸ್ನಾನ ಮಾಡಿಸೋದೊಂಥರ ಖುಷಿ. ಸೊ ಈ ಮನೇಲಿ ಅವನಿಗೆ ಲಾಸ್ಟ್ ಸ್ನಾನ. ಸ್ನಾನ ಮಾಡಿಸಿದ್ಮೇಲೆ ಅವ್ನು ಮೈ ಒರೆಸ್ಕೊಳ್ಳೋದಕ್ಕೆ ಮನೆಯೆಲ್ಲ ಅಡ್ಡಾಡ್ತಾ ಇರ್ತಾನೆ. ಸೊ ಅವನಿಗೆ ಸ್ನಾನ ಮಾಡಿಸ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡೆ. ಪಾಪು ನಿದ್ದೆ ಮಾಡಿದ್ದ. ಮನೆ ಹತ್ರ ತುಂಬ ಕೆಲಸಗಳು ಪೆಂಡಿಂಗ್ ಇದ್ವು. ಮನೆ ಮುಂದೆ ಎಲ್ಲ ಹೆಂಗಿದೆಯೋ ಐಟಮ್ಸ್ ಹಂಗಂಗೆ ಇದ್ವು. ಇವತ್ತೆಲ್ಲ ಹೋಗಿ ಅದನ್ನೆಲ್ಲ ಕ್ಲೀನ್ ಮಾಡಿಸಿಸ್ಬಿಟ್ಟು ಆಮೇಲೆ ಮನೆ ಒಳಗಡೆ ಎಲ್ಲ ಪೇಂಟಿಂಗ್ ಇನ್ನೂ ಕೆಲಸ ಬಾಕಿ ಇತ್ತು. ಸೊ ಅದನ್ನೆಲ್ಲ ಮುಗಿಸಿಸ್ಕೊಂಡು ಬರೋಣ ಅಂತ ಹೇಳಿ ಹೊರಟಿದ್ವಿ. ಇನ್ನೂ ಎಷ್ಟೊಂದು ಕೆಲಸಗಳು ಬಾಕಿ ಇದ್ದಾವೆ. ಒಂದೇ ದಿವಸದಲ್ಲಿ ಕೆಲಸಗಳೆಲ್ಲ ಮುಗಿಯೋದಿಲ್ಲ. ಸೊ ಒನ್ ಬೈ ಒನ್ ಆಗುತ್ತೆ. ನಾವು ಇಲ್ಲಿಗೆ ಶಿಫ್ಟ್ ಆದಮೇಲೆ ಇನ್ನು ಉಳಿದಿರುವಂಥ ಕೆಲಸಗಳು ಆಗುತ್ತೆ ಅಂತ ಹೇಳಿಬಿಟ್ಟು ಸೊ ವೆಯ್ಟ್ ಮಾಡ್ತಾ ಇದ್ವಿ. ಪೇಂಟಿಂಗ್ದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿರೋದು. ಸೊ ಕಾಂಟ್ರಾಕ್ಟ್ ಒಪ್ಕೊಂಡಾಗ ಲೇಬರ್ಸ್ನ ಜಾಸ್ತಿ ಜನನ ಕರ್ಕೊಬರ್ತೀನಿ ಅಂತ ಹೇಳಿದ್ರು. ಆಮೇಲೆ ನೋಡಿದ್ರೆ ಒಬ್ಬರೇ ಬಂದಿದ್ದರು. ಸೊ ಅವರಿಂದನೇ ನಮಗೆ ಪ್ರಾಬ್ಲಮ್ ಆಗೋಯ್ತು. ಆಚೆಗಡೆ ಎಲ್ಲ ಪೇಂಟಿಂಗ್ ಅಂತೂ ಇನ್ನೂ ಮುಗಿಸೇ ಇರಲಿಲ್ಲ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ, ಸೊ ನಾನು ಔಟ್ಸೈಡರ್ಸ್ನ ಆನ್ಲೈನಲ್ಲಿ ಕರೆಸಿದ್ನಲ್ವ, ಸೊ ಅವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ರೆ 4 ದಿವಸದಲ್ಲಿ ಮುಗಿಸ್ಕೊಡ್ತೀನಿ ಅಂತ ಹೇಳಿದರು. ಆ್ಯಕ್ಚುಲಿ ಅವ್ರಿಗೆ ಕೊಟ್ಟಿರ್ಬೋದಾಗಿತ್ತು ಅಂತ ತುಂಬಾ ಬೇಜಾರು ಮಾಡ್ಕೊಂಡ್ವಿ ನಾವು. ಇಲ್ಲಿ ಔಟ್ಸೈಡರ್ಸ್ನ ಆಫ್ಲೈನಲ್ಲಿ ಕರೆಸಿ ಆಲ್ರೆಡಿ ಅಡ್ವಾನ್ಸು ತೊಗೊಂಡ್ಬಿಟ್ಟಿದ್ರು ಅವರು. ಸೊ ಅವ್ರ ಹತ್ರ ನಾವು ಪದೇ ಪದೇ ವಾಪಸ್ ಕೇಳಲಿಕ್ಕೆ ಬರಲ್ಲ ಅಲ್ವಾ? ಒಂದು ಸತಿ ಅಡ್ವಾನ್ಸ್ ಕೊಟ್ಬಿಟ್ವಿ ಅಂತ ಹೇಳಿದ್ರೆ ಮುಗ್ದೋಯ್ತು. ಅವರು ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ರು. ಮಧ್ಯದಲ್ಲಿ ನಾವು ನಿಲ್ಲಿಸ್ಲಿಕ್ಕೂ ಆಗೋದಿಲ್ಲ. ಸೊ ಈ ಪೇಂಟರ್ ಏನು ದುಡ್ಡು ತೊಗೊಂಡಿದ್ರು ಅಲ್ವಾ, ಅವರು ಅರ್ಧಂಬರ್ಧ ಕೆಲಸ ಮಾಡಿಬಿಟ್ಟು ಓಡೋಗ್ಬಿಟ್ಟಿದ್ದಾರೆ. ಇವಾಗ ನಾವೇನು ಮಾಡಬೇಕು ಅಂತಲೂ ಗೊತ್ತಿಲ್ಲ. ಸೊ ಆ್ಯಕ್ಚುಲಿ ಔಟ್ಸೈಡ್ ಏನಿದೆ ಪೇಂಟಿಂಗ್ ಅಲ್ವಾ, ಅದು ಹಾಗೇನೆ ಅನ್ಫಿನಿಶ್ಡ್ ಆಗೇನೆ ಇತ್ತು. ಮತ್ತಿನ್ನೇನು ಮಾಡೋದಕ್ಕೆ ಆಪ್ಷನ್ ಇರಲಿಲ್ಲ ನಮಗೆ. ಒಳ್ಳೆ ಡೇಟ್ಸು ಇರಲಿಲ್ಲ. ಸೊ ಅದೊಂದೇ ಡೇಟ್ ಇದ್ದಿತ್ತು. ಈಗ ಹೆಂಗಿದ್ರು ನಾವು ಈ ಮನೆಗೆ ಹಾಲೋಗ್ಸಿ ಬರಲೇಬೇಕು. ಸೊ ಕೆಳಗಡೆ ಏನಿದೆಯೋ ಅದು ಆಲ್ಟ್ರೇಷನ್ ಮುಗ್ದಿದೆ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ. ಮತ್ತು ಮೇಲೆದು ಕಂಪ್ಲೀಟ್ ಮಾಡೋದಕ್ಕೆ ಇನ್ನೂ ಆಲ್ಮೋಸ್ಟು ಒಂದು ತಿಂಗಳಾದರೂ ಬೇಕೇ ಬೇಕು. ಅಲ್ಲಿ ಖಾಲಿ ಮಾಡೋದಕ್ಕೆ ಡೇಟು ಆಲ್ರೆಡಿ ಮುಗ್ದೋಗ್ಬಿಟ್ಟಿದೆ. ಓನರ್ ಬೇರೆ ಫೋರ್ಸ್ ಮಾಡ್ತಾನೇ ಇದ್ದಾರೆ. ಸೊ ಏನು ಮಾಡೋದಕ್ಕೂ ನಮಗೆ ಈಗ ಬೇರೆ ಆಪ್ಷನ್ ಇರಲಿಲ್ಲ. ಅದಕ್ಕೋಸ್ಕರನೇ ಹರಿಬರಿಯಲ್ಲಿ ಏನು ರೆಡಿ ಆಗಿದೆಯೋ ಅದರಲ್ಲೇ ಬಂದು ಅಡ್ಜಸ್ಟ್ ಮಾಡ್ಕೊಂಡಿರೋಣ ಅಂತ ಅಂದ್ಕೊಂಡಿದ್ದೀವಿ. ನಮಗೇನಾದರೂ ಟೈಮ್ ಇತ್ತು ಅಂತ ಹೇಳಿದ್ರೆ ಎಲ್ಲ ನೀಟಾಗಿ ಫಿನಿಶ್ ಮಾಡಿಕೊಂಡು ಒಂದೇ ಸತಿ ಬರೋಣ ಅಂತ ಆಸೆ. ಬಟ್ ಆದರೆ ಓನರು ಟೈಮ್ ಕೊಡ್ತಾನೇ ಇಲ್ಲ. ಅವ್ರು ಕೊಟ್ಟಿರೋ ಅಷ್ಟು ಟೈಮಲ್ಲಿ ಮನೆ ಅಂತೂ ಫುಲ್ಲಾಗಿ ಕಂಪ್ಲೀಟ್ ಆಗಲಿಲ್ಲ. ಸೊ ಹೆಂಗಿದ್ರು ಕೆಳಗಡೆ ನಾವು ಹೆಂಗೆ ಬೇಕೋ ಹಂಗೆ ಆಲ್ಟ್ರೇಷನ್ ಮಾಡ್ಕೊಂಡಿದ್ದೀವಲ್ಲ, ಸೊ ಮೇಲೆ ಆಗೋವರೆಗೂ ಅಲ್ಲೇ ಇದ್ದು ರೆಡಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ.
ಮೇಲೆ ಎಲ್ಲ ಟೈಲ್ಸ್ ಹಾಕಿರೋದೆಲ್ಲ ಇನ್ನೂ ಸೆಟ್ ಆಗಬೇಕು. ಮತ್ತು ಅಲ್ಲೂ ಪೇಂಟಿಂಗ್ ಎಲ್ಲ ಇನ್ನೂ ಮುಗ್ದಿಲ್ಲ. ಸೊ ಪ್ಲಾಸ್ಟಿಂಗ್ ಎಲ್ಲ ಏನಿದೆ ಅದನ್ನೆಲ್ಲ ಇನ್ನೂ ಕಂಪ್ಲೀಟ್ ಮಾಡ್ತಿದ್ದಾರೆ. ಸೊ ಹಾಗೆ ನಾವು ಹೋಗ್ಲಿಕ್ಕೆ ಆಗೋದಿಲ್ಲ ಮೇಲೆ. ಮತ್ತು ಹೊಸ್ದಾಗಿ ಪೇಂಟ್ ಹೊಡೆದ್ರೂ ಅಲ್ಲಿ ಒಂದು ವಾರ 2 ವಾರ ಆದರೂ ಬಿಡಬೇಕು. ಇದೆಲ್ಲ ಇದೆ ತಲೆಯಲ್ಲಿ. ಬಟ್ ಏನು ಮಾಡೋದು, ಟೈಮ್ ಇಲ್ಲ ಅಂತ ಹೇಳಿದ್ರೆ ವಿಧಿ ಹೆಂಗಿದೆಯೋ ಹಂಗೆ ಒಪ್ಕೊಂಡು ಹೋಗಬೇಕು ಅಲ್ವಾ. ಅದಕ್ಕೋಸ್ಕರ ಇವತ್ತು ಸಂಜೆ ನಾವು ಇಲ್ಲಿ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಲೇಬರ್ ಅವರು ಅಲ್ಲೆಲ್ಲ ಕ್ಲೀನ್ ಮಾಡಿ ಉಜ್ಜಿ ಇಡ್ತಾ ಇದ್ದಾರೆ. ಬಟ್ ಆದರೂ ನಾವು ಮನೆಯೆಲ್ಲ ನೀಟಾಗಿ ಗುಡಿಸಿ ಒರೆಸಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಸಾಯಂಕಾಲ ಆಗೋಗ್ಬಿಟ್ಟಿತ್ತು. ಪೂಜೆಗೆ ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು, ಅದಕ್ಕೋಸ್ಕರ ಅಲ್ಲೇ ಹತ್ರದಲ್ಲಿರೋ ಅಂಥ ಮಾರ್ಕೆಟ್ಗೆ ಹೋಗಿದ್ವಿ. ಸೊ ಇಲ್ಲೇ ಸಂತೆ ಎಲ್ಲ ಆಗುತ್ತೆ. ಸೊ ಆರಾಮಾಗಿ ಎಲ್ಲ ಐಟಮು ಸಿಗುತ್ತೆ. ನಾವು ಮನೆಗೆ ಹೋಗೋಷ್ಟೊತ್ತಿಗೆ ಅಲ್ಲಿ ಕರೆಂಟ್ ಬೇರೆ ಇರಲಿಲ್ಲ, ಪಾಪ ಕತ್ಲೆಲ್ಲೇ ಕ್ಲೀನ್ ಮಾಡ್ತಾಯಿದ್ರು. ಸೊ ಇಷ್ಟೊಂದು ಟೈಮ್ ವೇಸ್ಟ್ ಆಗೋಗ್ಬಿಟ್ಟಿತ್ತು. ಕತ್ಲೆ ಅಂತ ಹೇಳಿಬಿಟ್ಟು ಅವ್ರು ಸುಮ್ಮನೆ ಕೂತಿದ್ರು. ನಾವು ಹೋದ್ಮೇಲೆ ಕೆಲಸ ಮಾಡ್ತಿದ್ದಾರೆ. ಈ ಲೇಬರ್ಸ್ ಎಲ್ಲ ಇಷ್ಟೇನೆ, ನಾವಿಲ್ಲ ಅಂತ ಹೇಳಿದ್ರೆ ಅವ್ರು ಕೆಲಸ ಮಾಡೋದಿಲ್ಲ. ಅದೇ ನಾವಿದ್ವಿ ಅಂತ ಹೇಳಿದ್ರೆ ನಮ್ಮ ಮುಂದೆ ಆರಾಮಾಗಿ ಕೆಲಸ ಮಾಡ್ತಾರೆ. ನಮ್ಮ ಮೊಬೈಲ್ ಫೋನ್ಗಳಲ್ಲಿರೋ ಟಾರ್ಚ್ಗಳನ್ನ ಆನ್ ಮಾಡಿ ಇಟ್ಕೊಂಡು ಅದರಲ್ಲಿ ಅವರು ಕ್ಲೀನ್ ಮಾಡಿ ಕೊಟ್ಟು ಹೋದರು. ಸೊ ನಾವು ಇನ್ನೇನಿದೆ ಲಾಸ್ಟಲ್ಲಿ ಸ್ವಲ್ಪ ನಮ್ಮ ಕಡೆಯಿಂದ ಏನಿದೆ ಅದನ್ನೆಲ್ಲ ಮನೆ ಗುಡಿಸಿ ಒರೆಸ್ಕೊಳ್ಳೋದು. ಸೊ ಅದನ್ನು ಮಾಡ್ಕೊಂಡ್ವಿ. ಸಣ್ಣ ಪುಟ್ಟ ಕೆಲಸಗಳಿದ್ವು. ಆಲ್ಮೋಸ್ಟು ಆ ಕೆಲಸಗಳು ಮುಗಿಸೋಷ್ಟೊತ್ತಿಗೆ 11 ಗಂಟೆ ಆಗೋಗ್ಬಿಟ್ಟಿತ್ತು ನೈಟು. ದೊಡ್ಡೋರು ಹೇಳ್ತಾರಲ್ಲ, ಆಳು ಮಾಡಿದ ಆಳು ತಾನು ಮಾಡಿದ ಬಾಳು ಅಂತ, ಅದಂತೂ ನಿಜ. ಏನಾದರೂ ಕೆಲಸ ಹೇಳಿದರೆ ಲೇಬರ್ಸ್ಗೆ ಅರ್ಧಂಬರ್ಧ ಮಾಡೋಗ್ತಾರೆ. ನಾವು ಒಂದ್ಸತಿ ಮಾಡ್ಕೊಳ್ಳೋದು ಉತ್ತಮ. ಮನೆ ಹಾಲುಗ್ಸೋದಕ್ಕೆ ಹಿಂದಿನ ದಿನ ಬಂದು ಮನೇನ ನೀಟಾಗಿ ಕ್ಲೀನ್ ಮಾಡಿ ಕುಬೇರ್ ಮೂಲೆಯಲ್ಲಿ ತುಳಸಿ ಗಿಡನ ಇಟ್ಟು ಮನೆ ಮೂಲೆ ಮೂಲೆಯಲ್ಲೂ ಮಲ್ಲಿಗೆ ಹೂವು ಚೆಲ್ಬಿಟ್ಟು ಬಂದರೆ ಲಕ್ಷ್ಮಿ ಬಂದು ನೆಲೆಸ್ತಾಳೆ. ಮತ್ತು ಆ ಮನೇಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಆರೋಗ್ಯ, ಆಯುಷ್ಯ ನೆಲೆಸುತ್ತೆ ಅನ್ನೋದು ನಮ್ಮ ತಾಯಿ ಇದು ನಂಬಿಕೆ. ಅದಕ್ಕೋಸ್ಕರನೇ ನಾವು ಇದನ್ನು ಸುಮಾರು ವರ್ಷದಿಂದ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ಹೂವು ಹರಡ್ಬಿಟ್ಟು ಮನೆ ಬಾಗ್ಲಾಕೊಂಡು ಬಂದ್ಬಿಟ್ವಿ. ಆಲ್ಮೋಸ್ಟ್ ಈ ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ಮನೆಗೆ ಹೋಗೋಷ್ಟೊತ್ತಿಗೆ 11, 11:30ನೇ ಆಗೋಗ್ಬಿಟ್ಟಿತ್ತು. ಯಾರೂ ಇರಲಿಲ್ಲ ರೋಡಲ್ಲಿ, ರೋಡೆಲ್ಲ ಫುಲ್ಲು ಖಾಲಿ ಖಾಲಿ ಇತ್ತು. ತುಂಬ ಅಂದರೆ ತುಂಬ ಚಳಿ ಚಳಿ ಅಂತ ಅನ್ನಿಸ್ತಾ ಇತ್ತು. ಮಾರ್ಕೆಟಲ್ಲಿ ಆ್ಯಕ್ಚುಲಿ 5 ಥರದ್ದು ಹಣ್ಣುಗಳು ಹೇಳಿದ್ರಲ್ವ, ನನಗೆ ಸ್ವಲ್ಪ ಹಣ್ಣುಗಳು ಮಿಸ್ ಮಾಡ್ಕೊಂಡಿದ್ದೆ ನಾನು. ಪೂಜೆಗೆ ಬೇಕಾಗಿರುವಂಥ ಎಲ್ಲ ಐಟಮ್ಸು ಸಿಕ್ಬಿಟ್ಟಿತ್ತು. ಇಷ್ಟೊತ್ತಲ್ಲಿ ಯಾವ ಅಂಗಡಿ ಓಪನ್ ಇರುತ್ತಪ್ಪ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಫೈನಲಿ ರೋಡಲ್ಲಿ ಒಂದು ಅಂಗಡಿ ಓಪನ್ ಇತ್ತು. ಆ ಅಂಗಡೀಲಿ ನಮ್ಗೆ ಬೇಕಾಗಿರೋ ಹಣ್ಣೆಲ್ಲ ತೊಗೊಂಡು ಬಂದೆ. ಎಲ್ಲ ಐಟಮ್ಸು ಪ್ರೊಕ್ಯೂರ್ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನು ಬೆಳಗ್ಗೆನೇ ಎದ್ದೊಳ್ಬೇಕು. ಮಲ್ಕೊಳ್ಳೋಷ್ಟೊತ್ತಿಗೆ 1 ಗಂಟೆ ಆಗ್ಬಿಡುತ್ತೆ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನು ಒಂದು 3 ಗಂಟೆಗೆಲ್ಲ ಪೂಜೆಗೆ ಎದ್ದೊಳ್ಬೇಕು, ರೆಡಿ ಮಾಡ್ಕೊಳ್ಬೇಕು.
2 ಅವರ್ ನಿದ್ದೆ ಅಂತೂ ಸಾಕಾಗೋದಿಲ್ಲ, ತುಂಬ ಟಯರ್ಡ್ ಆಗಿದೆ ಮೈಯೆಲ್ಲ. ಆಲ್ಮೋಸ್ಟು ತಿಂಗಳುಗಟ್ಲೆನೇ ಟಯರ್ಡ್ ಆಗಿದ್ದೀನಿ ನಾನು. ಪಾಪುನು ನಮ್ಮ ಜೊತೆ ಪಾಪ ತಿರುಗಿ ತಿರುಗಿ ಟಯರ್ಡ್ ಆಗಿದ್ದಾನೆ. ಬಟ್ ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ಅಂದರೆ ನಾವು ಆ ಮನೆಗೆ ಹೋಗಿ ಆದಷ್ಟು ಬೇಗ ಸೇರಿಕೊಂಡ್ರೆ ಇದೆಲ್ಲ ಸರಿ ಹೋಗ್ಬಿಡುತ್ತೆ. ಸೊ ತುಂಬ ರೆಸ್ಟ್ಲೆಸ್ ಆಗಿದ್ದೀವಿ. ನೋಡೋಣ, ಈ 2 ಅವರ್ ನಿದ್ದೆಯಲ್ಲಿ ಎಷ್ಟು ಫ್ರೆಶ್ ಆಗಿರ್ತೀನೋ ಏನೋ ನನಗಂತೂ ಗೊತ್ತಿಲ್ಲ. ಬಟ್ ಆದರೂ ನಮ್ಮ ಹೆಣ್ಮಕ್ಳಿಗೆ ಈ ಥರ ಎಲ್ಲ ಫಂಕ್ಷನ್ ಇದೆ ಮತ್ತು ಮನೇಲಿ ಪೂಜೆ ಇದೆ ಅಂತ ಹೇಳಿದ್ರೆ ಆಟೋಮೆಟಿಕ್ಕಾಗಿ ಎನರ್ಜಿ ಬಂದ್ಬಿಡುತ್ತೆ. ಸೊ ಹೆಂಗಿದ್ರು ರೆಡಿ ಆಗಲೇಬೇಕು. ನಿಮಗೂ ಮನೇಲಿ ತುಂಬ ಕೆಲಸಗಳಿರೋವಾಗ ಮತ್ತು ದೊಡ್ಡ ಪೂಜೆಗಳು ಮತ್ತು ಹಬ್ಬಗಳಿರೋವಾಗ ಈ ರೀತಿನೇ ಅನಿಸುತ್ತಾ? ಕಮೆಂಟ್ ಮಾಡಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಈ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಬಯಸ್ತೀನಿ. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you in next vlog.